Madhu Bangarappaನಿಗೆ ರಾಜಕೀಯ ಗೊತ್ತಿಲ್ಲ, ಬಂಗಾರಪ್ಪನ ಮಗ ಅನ್ನೋದು ಬಿಟ್ರೆ ಬೇರೇನೂ ಇಲ್ಲ. ಗೀತಾ ಶಿವರಾಜ್ ಕುಮಾರ್ ಬೆಂಗಳೂರಿನಲ್ಲಿ ಆರಾಮಾಗಿದ್ರು, ಇಲ್ಲಿಗೆ ಕರೆದುಕೊಂಡು ಬಂದು ಚುನಾವಣೆಯಲ್ಲಿ ನಿಲ್ಲಿಸುವ ಅವಶ್ಯಕತೆ ಏನಿತ್ತೆಂದು ಪಕ್ಷೇತರ ಅಭ್ಯರ್ಥಿ KS Eshwarappa ಪ್ರಶ್ನೆ ಮಾಡಿದ್ದಾರೆ. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಮಧು ಬಂಗಾರಪ್ಪ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. shivamoggaದಲ್ಲಿ ಬೇಕಾದಷ್ಟು ಜನ ಕಾಂಗ್ರೆಸ್ನವರು ಇದ್ದಾರೆ, ಯಾಕೆ ಗೀತಾ ಶಿವರಾಜ್ ಕುಮಾರ್ ಅವರನ್ನೇ ಕರೆದುಕೊಂಡು ಬಂದ್ರಿ ಎಂದು ಕುಟುಕಿದ್ದಾರೆ. ಇದೇ ವೇಳೆ ಬಿಎಸ್ವೈ ವಿರುದ್ಧವೂ ಕೆಎಸ್ಸಿ ಹರಿಹಾಯ್ದ್ರು.
ಯಾಕೆ ಎಂ ಪಿ ಕಂಟೆಸ್ಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ, ಇವರೆಲ್ಲ ಹೇಳಿದ್ರಲ್ಲ ಅಂಶಗಳು, ಇವೆಲ್ಲ ಹಾಗೆ ಉಳಿದಿದೆ. ಈ ಸಮಸ್ಯೆ ಸಮಸ್ಯೆಗಳನ್ನ ಪರಿಹಾರ ಮಾಡೋ ದಿಕ್ಕಲ್ಲಿ ರಾಘವೇಂದ್ರನ ಕೈಯಲ್ಲಿ ಆಗಲ್ಲ. ಆ ದಿಕ್ಕಲ್ಲಿ ಪ್ರಯತ್ನ ಮಾಡಿ ಗೆದ್ದು, ಆ ಪ್ರಯತ್ನ ಮಾಡಿ ಗೆದ್ದು ನಾನು ಖಂಡಿತ ನಿಮ್ ಸಮಸ್ಯೆಗಳ ಪರಿಹಾರ ಮಾಡಕ್ ನಿಮ್ ಜೊತೆ ಬರ್ತೇನೆ. ನಾನು ಮಧು ಬಂಗಾರಪ್ಪನವ್ರಿಗೂ ಕೇಳ್ತೇನೆ, ಯಾಕೆಂತಂದ್ರೆ ಕಾಂಗ್ರೆಸ್ಸಿನ ಮಂತ್ರಿಗಳಾಗಿದ್ದಾರೆ ಇವರು. ಮಂತ್ರಿಗಳಾದ ತಕ್ಷಣ ಬರೀ ಭಾಷಣಗಳು, ಪತ್ರಿಕಾಗೋಷ್ಠಿಗಳನ್ನೇ ಓಡಾಡ್ತಾರೆ ವಿನ ಸನ್ಮಾನಗಳು ಇದರಲ್ಲೇ ಇದಾರೆ ವಿನ ಜನರ ಸಮಸ್ಯೆ ಕೇಳ್ತಾ ಇಲ್ಲ. ಆಯನೂರಿನಿಂದಲೇ ಪಾದಯಾತ್ರೆ ಮಾಡಿದ್ರು. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವಕ್ಕೆಲ್ಲಕ್ಕೂ ಉತ್ತರ ಕೊಡ್ಬೇಕು ಅನ್ನೋಂತ.
ನೋಡಿ, ಮಧು ಬಂಗಾರಪ್ಪಗೆ ರಾಜಕೀಯನೇ ಗೊತ್ತಿಲ್ಲ. ಬಂಗಾರಪ್ಪನವ್ರ ಮಗ ಅನ್ನೋದೊಂದು ಬಿಟ್ಟರೆ ಅವ್ರಿಗೇನಿದೆ? ಪಾಪ ಆ ಗೀತಾ ಶಿವ ಶಿವರಾಜ್ಕುಮಾರ್ ಅವರು ಬೆಂಗಳೂರಿನಲ್ಲಿ ಆರಾಮಿದ್ದರು. ಶಿವರಾಜ್ಕುಮಾರ್ ಚಿತ್ರನಟರಾಗಿ ಅವ್ರು ಕೆಲಸ ಮಾಡ್ಕೊಂಡಿದ್ದರು. ಅವ್ರನ್ನ ಇಲ್ಲಿ ಕರ್ಕೊಂಬಂದು ನಿಲ್ಲಿಸೋಂಥ ಅವಶ್ಯಕತೆ ಏನಿತ್ತು? shivamogga ಜಿಲ್ಲೆಯಲ್ಲಿ ಯಾರೂ ಇರಲಿಲ್ವಾ?
ನಾನು ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ನನಗೆ ನನ್ನ ಸಹೋದರಿ ಸಮಾನ, ನನಗೆ ಅವ್ರ ಬಗ್ಗೆ ನಾನು ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ shivamogga ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಕಾಂಗ್ರೆಸ್ಸಿನವರು ಇದ್ದಾರೆ, ಅಲ್ಲಿಂದ ಯಾಕೆ ಕರ್ಕೊಂಬಂದು ನಿಲ್ಲಿಸ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ನಾನು ಹೇಳ್ತಿರೋದನ್ನ ಇಲ್ಲಿ ಮಗನಿಗೆ ಟಿಕೆಟ್ ಸಿಗಲಿಲ್ಲ ಅನ್ನೋದು ಹೌದೇ, ಅದೇ ನಾನು ಇಲ್ಲ ಅಂತ ಅನ್ನಲ್ಲ. ಒಂದು ಮನೆಗೆ ಒಂದು ಟಿಕೆಟ್ ಅನ್ನೋದೇ ಮೋದಿಯವರೇ ಹೇಳಿರೋದು, ನಾನು ಹೇಳಿದ್ದಲ್ಲ. ಆದರೆ ಅದಕ್ಕೂ yadiyurappaನವ್ರು ಅಡ್ಡ ಬಂದರು, ಅದನ್ನು ವಿರೋಧ ಮಾಡೋದಕ್ಕೆ. ಜೊತೆಗೆ ಹಿಂದುತ್ವಕ್ಕೆ ಅನ್ಯಾಯ ಆಗಿರೋದು ಎಲ್ಲ ಹತ್ತು ಬಾರಿ ಹೇಳಿದ್ದೆ ನಾನು. ಎಲ್ಲ ಹಿಂದೂ ನಾಯಕರಿಗೆ ಭಾರತೀಯ ಜನತಾ ಪಾರ್ಟಿಯ ಮನೆ yadiyurappaನವ್ರ ನೇತೃತ್ವದಲ್ಲಿ ಎಲ್ಲ ಹಿಂದೂ ನಾಯಕರಿಗೆ ಮೋಸ ಮಾಡಿದ್ರು. ಅದು ಸಿ ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ನಮ್ಮ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅದೇ ರೀತಿ ನಮ್ಮ ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆ ಇರ್ಬೋದು, ಸದಾನಂದ ಗೌಡರು, ಎಲ್ಲ ಹಿಂದೂ ನಾಯಕರುಗಳು ಕೂಡ ಸೈಡ್ ಲೈನ್ ಮಾಡಿದ್ರು. ಆ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋದು ಒಂದು ಹಠದಲ್ಲಿ ನಾನು ಈ ಚುನಾವಣೆ ನಿಂತಿದ್ದೇನೆ. ನಾನು ಚುನಾವಣೆ ನಿಂತಿರೋದ್ ಬಗ್ಗೆ ಅವ್ರು ಯಾಕಷ್ಟೊಂದು ಚಿಂತೆ ಮಾಡಿಕೊಂಡ್ರೋ ಗೊತ್ತಿಲ್ಲ. ಆದರೆ ಹೇಗಿದ್ದರೂ ಕಾಂಗ್ರೆಸ್ ಬಿ ಜೆ ಪಿ ಹೊಂದಾಣಿಕೆ ಮಾಡ್ಕೊಂಡಾಗಿದೆ. ನಾಮಕಾವಸ್ಥೆಗೆ ಮಧು ಬಂಗಾರಪ್ಪನವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕ್ಕೊಂಡಿದ್ದಾರೆ. ಅವ್ರು ಹೇಳ್ಬಿಡ್ಲಿ ನೋಡೋಣ, yadiyurappaನವ್ರ ಜೊತೆ ನಮ್ಮದು ಹೊಂದಾಣಿಕೆ ಆಗಿಲ್ಲ ಅಂತ. ಯಾವ ವಿಧಾನಸಭೆ ಚುನಾವಣೆ ನಡೀತಲ್ಲ ಅದೇ ಶಿಕಾರಿಪುರದಲ್ಲಿ, ಆಗಲೂ ಕೂಡ ಕಾಂಗ್ರೆಸ್ಸು ಮತ್ತು yadiyurappaನವ್ರ ಮಕ್ಕಳದ್ದು ಹೊಂದಾಣಿಕೆ ಆಗಿಲ್ಲ ಅಂತ ಮಧು ಬಂಗಾರಪ್ಪನ ಹೇಳಿ ನೋಡೋಣ. yadiyurappaನವರು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಗೆಲ್ಲ ಪ್ರಯತ್ನವನ್ನು ಮಾಡಿ ವಿಧಾನಸಭೆ ಚುನಾವಣೆಯಲ್ಲಿ ತಿಣುಕಿ ತಿಣುಕಿ ಗೆದ್ದರು. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರೆ yadiyurappaನವರು ಯಾವ ಕಾರಣಕ್ಕೆ ಕಾಂಗ್ರೆಸ್ಸು ಗೆಲ್ಲಲ್ಲ, yadiyurappaನವ್ರ ಮಗನೂ ಗೆಲ್ಲಲ್ಲ, ನೂರಕ್ಕೆ ನೂರು ನಾನೇ ಗೆಲ್ತೇನೆ, ಇದ್ರಾಗ ಯಾವ ಅನುಮಾನನೂ ಇಲ್ಲ. ವೋಟ್ ಬ್ಯಾಂಕ್ ಅಲ್ಲ, ಇಬ್ರಿಗೂ ಸೋಲು ಸೋಲಾಗ್ತೀರಿ ಅಂತ ತೀರ್ಮಾನ ಆಗೋಗಿದೆ. ಯಾಕೆಂತಂದರೆ ಅವರಿಬ್ಬರೂ ಕೂಡ ನನ್ನನ್ನೇ ಟೀಕೆ ಮಾಡ್ತಿದ್ದಾರೆ, ಅವರೊಬ್ರಿಗೊಬ್ರು ಟೀಕೆ ಮಾಡ್ಕೋತಿಲ್ಲ. ರಾಘವೇಂದ್ರ ಹೇಳ್ತಾನೆ, ನಿನ್ನೆ ನನ್ನ ಒಂದು ಪತ್ರಿಕೆ ನೋಡಿದೆ, ನನಗೆ ಈಶ್ವರಪ್ಪ ಅಲ್ಲ ಸ್ಪರ್ಧಿ, ಕಾಂಗ್ರೆಸ್ ಸ್ಪರ್ಧಿ, ಮಧು ಬಂಗಾರಪ್ಪ ನನಗೆ ಹೆಂಗೆ ಟೀಕೆ ಮಾಡಿದ್ರು ನೀವು ಹೇಳ್ತಾ ಇದ್ದೀರಿ. ಅವರು ಒಬ್ರಿಗೊಬ್ರು ಟೀಕೆ ಮಾಡ್ತಿಲ್ಲ, ಅವರು ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ ಅಂತ ಅಲ್ಲೇ ಕಾಣ್ತಾ ಇದೆ. ಹಾಗಾಗಿ ಅವ್ರು ಏನೇ ಟೀಕೆ ಮಾಡಿದ್ರು ಕೂಡ ಮತದಾರರು ನನ್ನ ಪರವಾಗಿದ್ದಾರೆ, ನನಗೆ ಅನ್ಯಾಯ ಆಗಿದೆ, ಹಿಂದುತ್ವಕ್ಕೆ ಅನ್ಯಾಯ ಆಗಿದೆ, ಸಂಘಟನೆ ಅನ್ಯಾಯ ಆಗಿದೆ, ಅಪ್ಪ ಮಕ್ಕಳ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ, ಇದನ್ನು ಮುಕ್ತ ಮಾಡಬೇಕು ಅಂತ ನಾನು ಹೊರಟಿರೋದಕ್ಕೆ ಇಡೀ ಲೋಕಸಭಾ ಕ್ಷೇತ್ರದ ಮತದಾರರು ನನ್ನ ಜೊತೆಗಿದ್ದಾರೆ, ನಾನು ಗೆಲ್ತೇನೆ, ಅದೇ ಭಯ ಇಬ್ಬರಿಗೂ ಇದೆ. ಪರಿಣಾಮ ಬೀರತ್ತೆ ಇಲ್ಲ ಅನ್ನೋದು ಏಳನೇ ತಾರೀಕು ಚುನಾವಣೆ ಮುಗಿಯುತ್ತೆ, ಜೂನ್ ನಾಲ್ಕನೇ ತಾರೀಕು ಗೊತ್ತಾಗತ್ತೆ ನಾನು ಹೆಂಗೆ ಗೆದ್ದೆ ಅನ್ನೋದಕ್ಕೆ ಅವರೆಲ್ಲರೂ ಅಭಿನಂದನೆ ಸಲ್ಲಿಸ್ತಾರೆ. ನಮ್ಮ ಮನೆ ಬಂದು ಬಾ ಭಾರತೀಯ ಜನತಾ ಪಾರ್ಟಿ ಸೇರು ಅಂತೇಳಿ ಅವರೆಲ್ಲರೂ ಕರೀತಾರೆ. ಇದು ನೋಡ್ತಾ ಇರ್ರಿ. ಅಲ್ಲ, ಅದಕ್ಕೆ ನಾನು ಹೇಳ್ತಿರೋದು, ಮಧು ಬಂಗಾರಪ್ಪನವ್ರಿಗೆ ನನ್ನ ಮಗನೇ ಟಿಕೆಟ್ ಸಿಗಲಿಲ್ಲ ಅಂತೇಳಂತ ಅಧಿಕಾರ ಅವ್ರಿಗೇನಿದೆ?
ಯಾಕೆಂದರೆ ನಿಮ್ಮ ಅಪ್ಪನೂ ಮುಖ್ಯಮಂತ್ರಿ ಆದವರು, ನಿಮ್ಮ ಅಣ್ಣನೂ ಮಂತ್ರಿ ಆಗಿದ್ದವರು, ನೀವು ಅದೇ ಧಾಟಿಯಲ್ಲಿ ಹೊಂಟಿದ್ದೀರಿ. ನೀವು ಮಂತ್ರಿಯಾಗಿ ನಿಮ್ಮ ಸಿಸ್ಟರನ್ನು ಕೂಡ ಚುನಾವಣೆ ಕರ್ಕೊಂಬಂದು ನಿಲ್ಲಿಸಿದಿರಿ. ಇಡೀ ಕುಟುಂಬವೇ ನಿಮ್ಮದು ರಾಜಕಾರಣದಲ್ಲಿ ಇರೋರು ನೀವು. ನನಗೆ ಮಾತು ಮಾತು ಮಾತಾಡೋಂಥ ಅಧಿಕಾರ ನಿಮಗೇನಿದೆ? ಅದೇ ರೀತಿ yadiyurappa ನವರು, ಅವ್ರ ಮಗ ರಾಘವೇಂದ್ರ, ಅವ್ರ ಮಗ ವಿಜಯೇಂದ್ರ, ಅವ್ರ ಮ ರಾಜ್ಯಾಧ್ಯಕ್ಷ, ಅವ್ರದ್ದು ಕೂಡ ಕುಟುಂಬದ ಪೂರ್ಣ ರಾಜಕಾರಣ. ನನಗೆ ಟೀಕೆ ಮಾಡೋಂಥ ಅಧಿಕಾರ ಇದೆ. ನಾನು ನನ್ನ ಪಕ್ಷದ ನೀತಿ ಒಂದು ಕುಟುಂಬಕ್ಕೆ ಒಂದು ಸೀಟು, ಆ ಲೆಕ್ಕದ ಪ್ರಕಾರ ನನಗೆ ನನ್ನ ಮಗನ ಟಿಕೆಟ್ ಕೇಳಿದ್ದು ಹೌದು. yadiyurappa ನ ಟಿಕೆಟು ಕೊಡುತ್ತೇನೆ, ಜೊತೆಗೆ ಓಡಾಡಿ ಗೆಲ್ಲಿಸ್ತೀನಿ ಅಂದರು, ಮೋಸ ಮಾಡಿದ್ರು. ನಾನು ಯಾವುದೇ ಕುಟುಂಬ ರಾಜಕಾರಣ ನಾನು ಮಾಡೋಕ್ಕೆ ಹೋಗಿಲ್ಲ. ಒಂದು ಕುಟುಂಬಕ್ಕೆ ಒಂದು ಅನ್ನೋದಿದೆ. ಅವನು ಅವನಿಗಿಲ್ಲ ಅಂದಾಗ ಮೋಸಗಾರರು ಸರಿಯಾದ ಉತ್ತರ ಕೊಡಬೇಕು ಅಂತ ನಾನು ಚುನಾವಣೆ ನಿಂತಿದ್ದೀನಿ. ನನಗೆ ಅನ್ಯಾಯ ಆಗಿದೆ ಅಂತ ಇಡೀ ಲೋಕಸಭಾ ಕ್ಷೇತ್ರದ ಜನ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋದಕ್ಕೋಸ್ಕರ ನನ್ನ ಜೊತೆ ಸೇರ್ತಾ ಇದ್ದಾರೆ.
ಸರ್, ಹಿಂದುಳಿದ ವೋಟ್ ಬ್ಯಾಂಕ್.
ಮುಂದುವರೆದು ಅಂತ ಯೋಚನೆ ಮಾಡಲ್ಲ. ಇಡೀ ಹಿಂದೂ ಸಮಾಜ ನನ್ನ ಜೊತೆಗಿದೆ. ಆ ಹಿಂದುತ್ವದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರಂಗೆ ಮುಸಲ್ಮಾನ್ ಕ್ರಿಶ್ಚಿಯನ್ರು ಸೇರಿದ್ದಾರೆ. ಮುಸಲ್ಮಾನರು, ಕ್ರಿಶ್ಚಿಯನ್ರು, ಹಿಂದೂಗಳು ಎಲ್ಲರೂ ಕೂಡ ಹಿಂದುತ್ವದ ಮುಖಾಂತರ ಈ ಚುನಾವಣೆ ನನಗೆ ಗೆಲ್ಲಿಸ್ತಾರೆ.
ಉತ್ತರ ಕಳಿಸ್ತಾರೆ ಯುವಕರೆಲ್ಲ ಮೋದಿ ಟೋಪಿ ಹಾಕಿ.
ಮೋದಿಗೆ ಟೋಪಿ ಹಾಕಿ ಹೋಗಿದ್ದಾರೆ ಏನಂತ ಹೇಳಂತ ಅಧಿಕಾರವೂ ಮುಖ್ಯಮಂತ್ರಿ ಇಲ್ಲ. ಸೂರ್ಯನಿಗೆ ಉಗುಳ್ದಂಗೆ ಇವರು. ಸೂರ್ಯನಿಗೆ ಉಗುಳಿದ್ರೆ ವಾಪಸ್ಸು ಅವ್ರಿಗೆ ಬೀಳುತ್ತೆ ಅನ್ನೋದು ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಇಡೀ ವಿಶ್ವವೇ ಮೆಚ್ಚರಂತ ನರೇಂದ್ರ ಮೋದಿಗೆ ಟೋಪಿ ಹಾಕ್ತಾರೆ ಅನ್ನೋಂಥ ಮಾತನ್ನು ಬಳಸಿದ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ. ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೀನಿ, ನಿಮ್ಮ ಘನತೆ ತಕ್ಕಂತೆ ಮುಖ್ಯಮಂತ್ರಿಗಳ ಬಗ್ಗೆ ಭಾಷೆ ಬಳಸಿ. ಇದು ನನ್ನ ಅವ್ರ ಪ್ರಾರ್ಥನೆ. ಮುಖ್ಯಮಂತ್ರಿಗಳು ನಾನು ಭಾಳ ಜಾಸ್ತಿ ಅವ್ರ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ.
ಅಲ್ಲ ಸರ್, ಚಂಬಿನ ಮೇಲೆ ಮಹಾತ್ಮ ಟೋಪಿ ಇಟ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ.
ಓನಪ್ಪ, ಚಂಬನ ಮೇಲೆ ಟೋಪಿ ಇಡ್ತಾ ಇಟ್ಟರು ಇವ್ರು ಚ ಚಂಬ ಕೊಟ್ಟರು ಜನಕ್ಕೆ. ಚಂಬು ಕೊಡೋದು ಯಾವಾಗ ಹೇಳಿ? ಜನಗಳಿಗೆ ಚಂಬು ಕೊಟ್ಟು ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನಕ್ಕೆ ಚಂಬು ಕೊಟ್ಟು ಆಟ ಆಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ. ಇದು ರಾಜ್ಯದ ಜನಕ್ಕೂ ಗೊತ್ತಿದೆ. ಕಾಂಗ್ರೆಸ್ಗೆ ಚಂಬು ಕೊಟ್ಟು ಕಳಿಸ್ತಾರೆ, ಇದರ ಯಾವ ಅನುಮಾನನೂ ಇಲ್ಲ.
ಅಂದ್ರೆ ನೇರ ಆರೋಪ ಸರ್, ತೆರಿಗೆಯಲ್ಲಿ ಅನ್ಯಾಯ ಆಗ್ತಿದೆ ನಮಗೆ, ಬರ ಪರಿಹಾರ ಬರಲಿಲ್ಲ, ಉದ್ಯೋಗ ಸೃಷ್ಟಿ ಆಗಲಿಲ್ಲ, ಮೋದಿ ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರು.
ನೋಡಿ, ಅವರು ಏನೇನು ಕೊಟ್ಟಿದ್ದೀವಿ ಅನ್ನೋದು ನರೇಂದ್ರ ಮೋದಿಯವರು ಅಂಕಿ ಅಂಶ ಸಮೇತ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಪತ್ರಿಕೆಗಳು ಬಿಡ್ ಅಂಕಿಅಂಶ ತನಕ ಬಿಡುಗಡೆ ಮಾಡಿದ್ದನ್ನು ಸುಳ್ಳು ಹೇಳಿದರೆ ಕೋರ್ಟ್ಗೆ ಹೋಗಿ ಅವಕಾಶ ಇದೆ, ಕೋರ್ಟ್ಗೆ ಹೋಗಲಿ. ಇವರು ತಮಗೆ ಬೇಕಾದಂಗೆ ಮಾಡ್ಕೊ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಇವರು ಜಾಸ್ತಿ ಸುಳ್ಳು ಹೇಳ್ತಿರೋದು, ಮೋದಿ ಸುಳ್ಳು ಹೇಳ್ತಿರೋದಲ್ಲ. ಇವ್ರು ಸುಳ್ಳು ಹೇಳ್ಕೊಂಡು ಸುಳ್ಳು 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 ಸುಳ್ಳನ್ನು ಹತ್ತು ಸಲ ಹೇಳಿ ಅದನ್ನು ಸತ್ಯ ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದಾಗದೇ ಇರೋ ಕೆಲಸ.
ಸುಪ್ರೀಂ ಕೋರ್ಟಿಗೆ ಹೋಗಿ ಬರ ಪರಿಹಾರ ಕೊಡಲಿಲ್ಲ, ಸುಪ್ರೀಂ ಕೋರ್ಟ್ ಇದೆ, ಅದರ ನಂತರ ಬರ ಪರಿಹಾರ ಬಿಡುಗಡೆ ಮಾಡ್ತಾರೆ.
ನಾನು ಹೇಳ್ತಿದ್ದೀನಲ್ಲಪ್ಪ, ಏನೇನು ಕೊಡಬೇಕು ಅಷ್ಟು ಕೊಟ್ಟಿದ್ದೀವಿ ಅಂತ ತುಂಬ ಸ್ಪಷ್ಟವಾಗಿ ಪತ್ರಿಕೆಗಳ ಮುಖಾಂತರ ಜಾಹೀರಾತೇ ಕೊಟ್ಟು ನರೇಂದ್ರ ಮೋದಿ ಹೇಳಿರ್ಬೇಕಾದ್ರೆ ಅದನ್ನೇ ಸುಳ್ಳು ಅಂತ ಇವ್ರು ಹೇಳಿದ್ರೆ ನಾನು ಯಾವುದನ್ನು ಸುಳ್ಳು ಅಂತ ಹೇಳಿ ಯಾವುದು ಸತ್ಯ ಅಂತ ನಂಬಲಿ? ಇಡೀ ರಾಜ್ಯ ಜನಕ್ಕೆ ಗೊತ್ತಿದೆ, ಸಿದ್ದರಾಮಯ್ಯ ಹೇಳ್ತಿರೋ ಸುಳ್ಳು, ನರೇಂದ್ರ ಮೋದಿ ಹೇಳ್ತಿರೋ ಸತ್ಯ. ಹಾಗಾಗಿ ಸುಳ್ಳಿನ ಸರ್ದಾರ ನರೇಂದ್ರ ಸಿದ್ದರಾಮಯ್ಯನವರಿಗೆ ಈ ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ತಾರೆ. ನೋಡಿ, ಮಧು ಬಂಗಾರಪ್ಪಗೆ ರಾಜಕೀಯನೇ ಗೊತ್ತಿಲ್ಲ. ಬಂಗಾರಪ್ಪನವ್ರ ಮಗ ಅನ್ನೋದೊಂದು ಬಿಟ್ಟರೆ ಅವ್ರಿಗೇನಿದೆ? ಪಾಪ ಆ ಗೀತಾ ಶಿವ ಶಿವರಾಜ್ಕುಮಾರ್ ಅವರು ಬೆಂಗಳೂರಿನಲ್ಲಿ shivamogga ನಗರಕ್ಕೆ ರಾಹುಲ್ ಗಾಂಧಿ ಬಂದಿದ್ದು ನಾನು ಮುಂಚೆಯಿಂದನೂ ಹೇಳ್ಕೊಂತ ಬಂದೆ. ರಾಹುಲ್ ಗಾಂಧಿ ಗುಜರಾತಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲೆಲ್ಲಿ ಹೋಗ್ಬಿಟ್ಟು ಬಂದ್ಯಾರೋ ಅಲ್ಲೆಲ್ಲ ಕಡೆನೂ ಕಾಂಗ್ರೆಸ್ಸು ಸೋಲುತ್ತೆ ಅಂತ ಸೋತಿತ್ತು. ಅದೇ ರೀತಿ shivamogga ನಗರಕ್ಕೂ ಕೂಡ ರಾಹುಲ್ ಗಾಂಧಿ ಬರಬೇಕು ಬರಬೇಕು ಅಂತ ನನ್ನ ಬೇಡಿಕೆ ಇತ್ತು. ಅವರು ಬಂದೋಗಿದ್ದು ಒಳ್ಳೆಯದಾಯಿತು. ಕಾಂಗ್ರೆಸ್ಸು ಬಿ ಜೆ ಪಿ ಹೊಂದಾಣಿಕೆ ಹೇಗಿದ್ರು ಮುಂಚೆನೇ ಇತ್ತು. ಕಾಂಗ್ರೆಸ್ಸು ಸೋಲ್ತಾರೆ ಅನ್ನೋದ್ರ ಬಗ್ಗೆ ಯಾವ ಅನುಮಾನವೂ ಇರಲಿಲ್ಲ. ಹಾಗಾಗಿ ಎಲ್ಲ ಕಾಂಗ್ರೆಸ್ ನಾಯಕರು ಹೆಚ್ಚು ಕಡಿಮೆ ಬಾ ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವ್ರು ಹೇಗಿದ್ರು ಕೂಡ ಗೀತಾ ಶಿವರಾಜ್ಕುಮಾರ್ ಅವರು ಸೋಲ್ತಾರೆ, ರಾಘವೇಂದ್ರಂಗೆ ಓಟ್ ಕೊಡೋಕ್ಕೆ ಮನಸ್ಸಿಲ್ಲ, ನಾವು ನಿಮಗೇ ಓಟ್ ಕೊಡ್ತೀವಿ ಅಂತೆಲ್ಲ ಕಾಂಗ್ರೆಸ್ ನಾಯಕರೆಲ್ಲ ಹೇಳ್ತಾರೆ, ಕಾಂಗ್ರೆಸ್ ಮತದಾರರು ಹೇಳ್ತಿದ್ದರು. ಈಗ ರಾಹುಲ್ ಗಾಂಧಿಯೂ ಕೂಡ ಬಂದಿದ್ದು ಗೀತಾ ಶಿವರಾಜ್ಕುಮಾರ್ ಸೋಲೋದಕ್ಕೆ ಭಾಳ ಒಳ್ಳೆಯದಾಯಿತು. ಹಾಗಾಗಿ ನನಗೆ ಅತಿ ಹೆಚ್ಚು ಅಂತರದಿಂದ ಗೆಲ್ಲೋದಕ್ಕೆ ಅವಕಾಶ ಆಯಿತು.
ಸರ್, ಮೋದಿ ಅವರು ಬಿಜೆಪಿ ಸಂವಿಧಾನ ಬದಲಾವಣೆ ಮಾಡ್ತಾ ಇದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿ.
ಸಂವಿಧಾನ ಸಂವಿಧಾನದ ಬಗ್ಗೆ ಮುಂಚೆಯಿಂದಲೂ ಕೂಡ ಅದೊಂದು ಅಸ್ತ್ರ ಕಾಂಗ್ರೆಸ್ನವರಿಗೆ. ಬಿ ಜೆ ಪಿ ಸಂವಿಧಾನ ಬದಲಾವಣೆ ಮಾಡುತ್ತೆ, ಬಿ ಜೆ ಪಿ ಸಂವಿಧಾನ ಬದಲಾವಣೆ ಮಾಡುತ್ತೆ ಅಂತ. ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಆಶಯವನ್ನು ಎಂದೂ ಕೂಡ ವ್ಯತ್ಯಾಸ ಮಾಡಲ್ಲ. ಇನ್ನೂ ಅಂಬೇಡ್ಕರ್ ಆಶಯವನ್ನು ಒತ್ತು ಕೊಡೋ ದಿಕ್ಕಿನಲ್ಲಿ ಮೊನ್ನೆ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇತ್ತು. ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳಿಗೆ ಕೊಡಬೇಕಾದಂಥ ಬ್ಯಾಕ್ಲಾಗ್ ಬ್ಯಾಕ್ಲಾಗ್ಗಳು ಹುದ್ದೆ ಖಾಲಿ ಇತ್ತು. ಅದನ್ನು ತುಂಬೋದಕ್ಕೆ ಅಟಲ್ಜಿಯವರು ತೀರ್ಮಾನ ತಗೊಂಡ್ರು. ಆದರೆ ಎಲ್ಲ ಪಕ್ಷಗಳು ಕೂಡ ವಿರೋಧ ಮಾಡಿದ್ರು. ಆಗ ಕೆಲವರು ಇನ್ನೇನು ಅಟಲ್ಜಿ ಮಾಡೇ ಬಿಡ್ತಾರೆ ಅಂತ ಸುಪ್ರೀಂ ಕೋರ್ಟು ಹೋದರು. ಸುಪ್ರೀಂ ಕೋರ್ಟು ಸುಪ್ರೀಂ ಕೋರ್ಟು ತೀರ್ಮಾನ ಕೊಡ್ತು, ಯಾವ ಕಾರಣಕ್ಕೂ ಕೂಡ ಆ ಬ್ಯಾಕ್ಲಾಗ್ ತುಂಬ ತುಂಬೋದಕ್ಕೆ ಪ್ರಯತ್ನ ಮಾಡಬೇಡಿ ಅಂತ. ಅಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ಅಟಲ್ ಬಿಹಾರಿ ವಾಜಪೇಯಿಯವರು ಸಂವಿಧಾನವನ್ನೇ ತಿದ್ದುಪಡಿ ಮಾಡಿ ಬ್ಯಾಕ್ಲಾಗ್ ಹುದ್ದೆಯನ್ನು ಭರ್ತಿ ಮಾಡೋದಕ್ಕೆ ಎಸ್ ಸಿ ಎಸ್ ಟಿಗೆ ಅನುಕೂಲ ಮಾಡಿಕೊಟ್ಟಂಥ ಮೊದಲನೇ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ. ಭಾರತೀಯ ಜನತಾ ಪಾರ್ಟಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದು ಎಸ್ ಸಿ ಎಸ್ ಟಿಗೆ ಅನುಕೂಲ ಆಗಲಿ ಅನ್ನೋದಕ್ಕೆ. ಇವರು ಇದನ್ನು ಬಡ್ಕೋತಾ ಇದ್ದಾರೆ ಕಾಂಗ್ರೆಸ್ನವರು, ಬಿ ಜೆ ಪಿ ಸಂವಿಧಾನವನ್ನು ತಿದ್ದುಪಡಿ ಮಾಡುತ್ತೆ.